ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ SNEHAJEEVI.comಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಜೀವನದಲ್ಲಿ ನಾವು ಮಾಡುವ ಪ್ರತಿ ಹೋರಾಟವು ಕೇವಲ ನೆಮ್ಮದಿಗಾಗಿ ಮಾತ್ರವೇ. ನೆಮ್ಮದಿಯ ಸಂಸಾರಕ್ಕೆ 6 ಸರಳ ಸೂತ್ರಗಳು ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಗಂಡ ಹೆಂಡತಿಯ ಖರ್ಚಿಗಾಗಿ ಒಂದಷ್ಟು ಹಣವನ್ನು ನೀಡಬೇಕು. ಸ್ನೇಹಿತರೆ, ಈ ಗಂಡು ಮಕ್ಕಳು ಮಾಡುವಂಥ ಖರ್ಚುಗಳೇ ಬೇರೆ, ಹೆಣ್ಣು ಮಕ್ಕಳಿಗೆ ಯಾವುದೇ ಖರ್ಚುಗಳಿಲ್ಲವೆಂದರೂ ಕೂಡ ಯಾರ ಹತ್ರವೂ ಹೇಳಿಕೊಳ್ಳಲಾರ್ದಂಥ ಚಿಕ್ಕ ಪುಟ್ಟ ಖರ್ಚುಗಳು ಕೂಡ ಅವಳಿಗಿರ್ತವೆ. ಹೀಗಾಗಿ ಗಂಡ ಮನೆಯಿಂದ ಹೊರಗಡೆ ಹೋಗುವಾಗ, ಕೆಲಸಕ್ಕೆ ಹೋಗುವಾಗ, ಒಂದೆರಡು ದಿವಸ ಬೇರೆ ಕಡೆ ಹೋಗುವಾಗ ಹೆಂಡತಿಗೆ ತಪ್ಪದೆ ಕಾಸನ್ನು ಕೊಟ್ಟು ಹೋಗೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಯಾಕಂದರೆ ಗಂಡನಿಲ್ಲದಂಥ ಹೊತ್ತಿನಲ್ಲಿ ಮನೆಯ ಜವಾಬ್ದಾರಿಗಳನ್ನು ಅವಳು ನಿಭಾಯಿಸ್ಕೊಂಡು ಹೋಗಬೇಕಾಗ್ತದೆ. ಇನ್ನು ಅವಳಿಗೆ ಅಂತಲೇ ಒಂದಷ್ಟು ಖರ್ಚು ವೆಚ್ಚಗಳು ಕೂಡ ಇರ್ತವೆ. ಹೆಂಡತಿಯಾದವಳು ತನ್ನ ಗಂಡನಿಗೆ ಎಷ್ಟು ಮರ್ಯಾದೆ ಕೊಡ್ತಾಳೋ, ಗಂಡನು ಕೂಡ ತನ್ನ ಹೆಂಡತಿಯನ್ನು ಅಷ್ಟೇ ಗೌರವದಿಂದ ಕಾಣಬೇಕು. ಮನೆಯವರೆಲ್ಲರ ಸುಖಕ್ಕಾಗಿ ದುಡಿಯುವ ಆ ಜೀವಕ್ಕೆ ಒಂದಷ್ಟು ಗೌರವಗಳು ಸಲ್ಲದೆ. ಗಂಡನಾದವನು ಯಾವುದೇ ಕಾರಣಕ್ಕೂ ಆ ನಂಬಿ ಬಂದ ಜೀವಕ್ಕೆ ಇನ್ನೊಬ್ಬರೆದುರು ಅವಮಾನಿಸಬಾರದು. ಯಾಕಂದರೆ ಸ್ವಾಭಿಮಾನ ಅನ್ನೋದು ಎಲ್ರಿಗೂ ಕೂಡ ಅಷ್ಟೇ ಅಲ್ವೇ. ಹೆಂಡತಿಯಾದವಳು ಕೊನೆವರೆಗೂ ಬರೋಳಲ್ವೇ. ಹೀಗಾಗಿ ಅವಳನ್ನು ಅನ್ಕಂಡೀಷ್ನಲ್ ಆಗಿ ಪ್ರೀತಿಸಿ. ಇನ್ನೊಂದು ಮನೆಯಿಂದ ಬರುವ ಆ ಜೀವಕ್ಕೆ ಒಂದು ಪ್ರೇಮಪೂರ್ವಕವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡಿ. ತನ್ನ ತಂದೆ, ತಾಯಿ, ಅಣ್ಣ, ತಮ್ಮ ಹೀಗೆ ಎಲ್ಲರನ್ನ ಬಿಟ್ಟು ಬಂದಂಥ ಆ ಹೆಣ್ಣು ನಿಮ್ಮ ಮನೆಗೆ ಬಂದ ಮೇಲೆ ನಿಮ್ಮಿಂದ ರಕ್ಷಣೆಯನ್ನೇ ಬಯಸ್ತಾಳೆ. ಯಾವಾಗಲೂ ಅವಳನ್ನು ರಕ್ಷಣೆ ಮಾಡೋದು ಗಂಡನಾದವನ ಪರಮಧರ್ಮ. ಒಂದು ವೇಳೆ ನೀವು ರಕ್ಷಣೆ ಮಾಡಲಿಲ್ಲ ಅಂದರೆ ಆ ಹೆಣ್ಣು ಡಿಪ್ರೆಷನ್ಗೆ ಹೋಗ್ಬಿಡ್ತಾಳೆ. ಸಮಯ ಸಿಕ್ಕಾಗಲೆಲ್ಲ ಹೊರಗಡೆ ಸುತ್ತಾಡ್ಕೊಂಡು ಬನ್ನಿ. ಗಂಡಸು ಪ್ರತಿದಿನ ಸಮಾಜದ ಜೊತೆ ಸಂಘರ್ಷದಲ್ಲಿರ್ತಾನೆ ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡೋದಕ್ಕೆ. ಆದರೆ ಅದೇ ಆ ಹೆಣ್ಮಗಳು ದಿನದ 24 ಗಂಟೆಯು ಅದೇ 4 ಗೋಡೆಗಳ ಮಧ್ಯೆ ಅವಳು ಕೆಲಸ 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 ಅಂತ ಇರ್ತಾಳೆ. ಎಷ್ಟೋ ಹೆಣ್ಮಕ್ಳು ವಾರಗಳ ಗಟ್ಟಲೆ ಮನೆಯಿಂದ ಹೊರಗೆ ಬಂದಿರೋದಿಲ್ಲ ಅವರು. ಹೀಗಾಗೋದ್ರಿಂದ ಹೆಣ್ಮಕ್ಳೆಲ್ಲ ಡಿಪ್ರೆಷನ್ಗೆ ಒಳಗಾಗ್ತಾರೆ. ಅವರನ್ನು ಒಂದಷ್ಟು ಹೊರಗಡೆ ಸುತ್ತಾಡಿಸ್ಕೊಂಡು ಬನ್ನಿ. ಅವರಿಗಿಷ್ಟ ಇರುವಂಥ ತಿಂಡಿ ತಿನಿಸುಗಳನ್ನು ತಿನ್ನಿಸಿ.
ಜನ ತಪ್ಪು ತಿಳ್ಕೊಂಡಿದ್ದಾರೆ, ಹೆಣ್ಣು ಕಾಮ ಸುಖವನ್ನು ಅನುಭವಿಸ್ತಾಳೆ ಅಂತ. ಅವಳು ಕಾಮಿಸೋದೆಲ್ಲ ತನ್ನ ಗಂಡನಿಂದ ಪ್ರೇಮ ಸಿಗಲಿ ಅಂತ. ಆ ಪ್ರೇಮಕ್ಕಾಗಿ ಮಾತ್ರ ಅವಳು ಕಾಮದ ಸುಖವನ್ನು ಕೊಡ್ತಾಳೆ. ಹೀಗಾಗಿ ಗಂಡು ಕೇವಲ ಆ ಒಂದು ದೈಹಿಕ ತ್ರಷೆಗಾಗಿ ಅವಳನ್ನು ಪ್ರೀತಿಸೋದು ಬೇಡ. ಗಂಡ ಮತ್ತು ಹೆಂಡತಿ ಇಬ್ಬರು ದೈಹಿಕ ಕಾಮನೆಗಳನ್ನು ಆರೋಗ್ಯಯುತವಾಗಿ ಅನುಭವಿಸಿ, ಆನಂದಿಸಿ ಮತ್ತು ಸುಖ ಸಂಸಾರವನ್ನು ಅನುಭವಿಸಿ.